ವೀಕ್ಷಕರೇ, ನಾನಿವತ್ತು ನಿಮಗೆ ತಿಳಿಸ್ತಾ ಇರೋ ವಿಷಯ ಏನಂದರೆ, ಅಮೇರಿಕ ಮತ್ತು ಇರಾನ್ ಯುದ್ಧ ನಡೀತಾ ಇದೆ. ಅದು ಯಾಕೆ ನಡೀತಾ ಇದೆ ಅಂತ ಹೇಳ್ತೀನಿ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮಗೆಲ್ಲ ಗೊತ್ತಿರೋ ಹಂಗೆ ಲಾಸ್ಟ್ ವೀಕು ಇರಾನ್ ಮತ್ತು ಇಸ್ರೇಲ್ ಯುದ್ಧ ನಡೀತು. ಅದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿದ್ದೀನಿ. ಇನ್ನು ಯಾರೆಲ್ಲ ನೋಡಿಲ್ಲ, ಆ ವಿಡಿಯೋನ ಒಂದ್ಸಲ ನೋಡಿ. ಆದರೆ ಈಗ ಇರಾನ್ ಮತ್ತು ಇಸ್ರೇಲ್ ಯುದ್ಧ ಮುಕ್ತಾಯ ಆಗಿದೆ. ಅಮೇರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇಸ್ರೇಲ್ ಮತ್ತು ಇರಾನ್ ನಡುವೆ ನಡೀತಾ ಇದ್ದ ಯುದ್ಧಕ್ಕೆ ಪೂರ್ಣ ವಿರಾಮ ಇಟ್ಟಿದ್ದಾರೆ. ಆದರೆ ಅವ್ರು ಘೋಷಣೆ ಮಾಡಿದ ಕೆಲವೇ ಗಂಟೆಗಳಲ್ಲಿ ದೋಸ್ತಿ ದೇಶಗಳು, ಅಂದರೆ ಇರಾನ್ ಮತ್ತು ಇಸ್ರೇಲ್ ದೇಶಗಳು ಮತ್ತೆ ದಾಳಿ ಮಾಡಿದವೆ. ಇರಾನ್ ರಾಜಧಾನಿ ಅಂದರೆ ತೆಹರಾನ್ನಲ್ಲಿ ಬಾಂಬ್ ಸ್ಫೋಟ ಆಗಿದೆ. ಇಸ್ರೇಲ್ನ ಐಫಾದಲ್ಲಿ ಸೈರನ್ ಅಲರ್ಟ್ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಇನ್ನ ಯುದ್ಧ ಮುಕ್ತಾಯ ಆಗಿಲ್ಲ ಅಂತ ಚೆನ್ನಾಗಿ ಗೊತ್ತಾಗುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಅಮೆರಿಕ ಮತ್ತು ಇರಾನ್ ವಿರುದ್ಧ ತುಂಬ ಹಲವಾರು ಸ್ಯಾಂಕ್ಷನ್ಸ್ಗಳಾಗಿದೆ. 2020ರಲ್ಲಿ ಅಮೆರಿಕದ ಡ್ರೋನ್ ದಾಳಿಯಲ್ಲಿ ಇರಾನ್ನ ಜನರಲ್ ಕಾಸೆಮ್ ಸುಲೇಮನನ ಹತ್ಯೆ ಆಯಿತು. ಅದರಿಂದ ಅವ್ರಿಗಿನ್ನ ದ್ವೇಷ ಜಾಸ್ತಿ ಆಯಿತು. ಜೂನ್ 22, 2025 ಮಧ್ಯರಾತ್ರಿ ಅಮೆರಿಕ ಇರಾನ್ನ ಡೀಪ್ ಅಂಡರ್ಗ್ರೌಂಡ್ ಫೆಸಿಲಿಟಿ ಮೇಲೆ ದಾಳಿ ಮಾಡಿದೆ. ಆಶ್ಚರ್ಯ ಏನಂದರೆ, ಅಮೆರಿಕ ಹಾಕಿದ ಈ ಮಿಸೈಲ್ ಸುಮಾರು 60 ಮೀಟರ್ಗಳಷ್ಟು ಡೀಪ್ ಆಗಿ ಹೋಗಿ ನಾಶ ಮಾಡ್ತಾ ಇದೆ. ಇದಕ್ಕೆ ಇವ್ರು ಇಟ್ಟಿರೋ ಹೆಸರೇನಂದ್ರೆ ಆಪರೇಷನ್ ಮಿಡ್ ನೈಟ್ ಹ್ಯಾಮರ್ ಅಂತ. ಈ ಆಪರೇಷನ್ ಅಲ್ಲಿ ಅಮೆರಿಕದ ಟಾರ್ಗೆಟ್ ಏನು ಅಂದರೆ, ಇರಾನ್ನ ನ್ಯೂಕ್ಲಿಯರ್ ಫೆಸಿಲಿಟಿನ ಹಾಳು ಮಾಡಬೇಕು ಅಂತ. ಮೊದಲಿಗೆ ಅಮೆರಿಕ ಆರು B-2 ಏರ್ಕ್ರಾಫ್ಟ್ನ ಜೂನ್ 21 ಸಂಜೆ 5:30ಗೆ ಗುವಾಮ್ ಅನ್ನೋ ಪ್ಲೇಸ್ಗೆ ಕಳಿಸುತ್ತೆ. ಈ ಗುವಾಮ್ ಅನ್ನೋ ಪ್ಲೇಸು ಅಮೆರಿಕದ ಐಲ್ಯಾಂಡ್ ಟೆರಿಟರಿ ಆಗಿರುತ್ತೆ. ಆವಾಗಿಂದ ಈ B-2 aircraft non stop ಆಗಿ ರನ್ ಆಗುತ್ತೆ. ಆಕಾಶದಲ್ಲಿ ಇದ್ಕೊಂಡೇ ತುಂಬ ಸಾರಿ ರೀಫ್ಯೂಲಿಂಗ್ ಮಾಡ್ಕೊಳ್ತಾ ಇರುತ್ತೆ. ಜೂನ್ 22 ಮಿಡ್ ನೈಟ್ 2 ಗಂಟೆಗೆಲ್ಲ ಇರಾನ್ನಲ್ಲಿರೋ ಅಂಡರ್ಗ್ರೌಂಡ್ ನ್ಯೂಕ್ಲಿಯರ್ ಫೆಸಿಲಿಟಿ ಇರೋ ಫಾರ್ಡೋ, ನಟಾಜ್ ಆ್ಯಂಡ್ ಇಸ್ಫಾನ್ಸ್ ಮೇಲೆ ದಾಳಿ ಮಾಡುತ್ತೆ. US ಸಬ್ಮರೀನಿಂದ 12 ಕ್ರೂಸ್ ಮಿಸೈಲ್ನ ಇಸ್ಫಾನ್ ಮೇಲೆ ಬಿಡ್ತಾರೆ. ಅಷ್ಟೇ ಅಲ್ಲ, ಈ ಅಟ್ಯಾಕ್ ನಡೆಯೋಕೆ ಮುಂಚೆ ಒಂದು ಫೈಟರ್ ಜೆಟ್ನಿಂದ ಶತ್ರುಗಳ ಏರ್ ಜೆಟ್ ಇದೆಯಾ ಇಲ್ವಾ ಅಂತ ಫಸ್ಟೇ ಚೆಕ್ ಮಾಡ್ಕೊಂಡಿದ್ದಾರೆ. ಆದರೆ ಎಲ್ಲರನ್ನೂ ಆಶ್ಚರ್ಯಪಡಿಸೋ ವಿಷಯ ಏನಂದರೆ, ಇರಾನ್ ನ್ಯೂಕ್ಲಿಯರ್ ಫೆಸಿಲಿಟಿ ಅಂಡರ್ ಗ್ರೌಂಡಲ್ಲಿದೆ. ಆದರೆ ಈ ಮಿಸೈಲ್ ಅಂಡರ್ ಗ್ರೌಂಡ್ಗೆ ಹೆಂಗೋಯ್ತು? ಈ ಮಿಸೈಲ್ಸ್ನ ಬಂಕರ್ ಬಸ್ಟರ್ಸ್ ಅಂತಾರೆ. ಈ ಬಸ್ಟರ್ಸ್ನ ಹೈ ಆಲ್ಟಿಟ್ಯೂಡಿಂದನೇ ಡ್ರಾಪ್ ಮಾಡಬೇಕಾಗುತ್ತೆ. ಅದಕ್ಕೆ America ghost in the sky ಅಂತಲೇ ಕರೆಯೋ most advance B-2 Spirit stealth ಏರ್ಕ್ರಾಫ್ಟಿಂದ ಇದನ್ನ ಬಿಡುತ್ತೆ. ಅಷ್ಟು ಹೈಟಿಂದ ಬಿಡಬೇಕಾದ್ರೆ ಅದು ಕೈನೆಟಿಕ್ ಎನರ್ಜಿನ ಜಾಸ್ತಿ ಮಾಡಿಕೊಂಡು ತುಂಬ ಸ್ಪೀಡಲ್ಲಿ ಅದು ಡ್ರಾಪ್ ಆಗುತ್ತೆ. ಇದಕ್ಕೆ GPS system ಇರುತ್ತೆ. ಅದರಿಂದನೇ ಅದು ಕರೆಕ್ಟಾಗಿ ಟಾರ್ಗೆಟ್ ಮಾಡಿ ಅಲ್ಲಿಗೆ ತಲುಪುತ್ತೆ. ಇದು ಒಂದೊಂದೇ ತುಂಬಾ ಕೆಜಿ ಇರುತ್ತೆ. ಅದರಲ್ಲಿರೋ ಫಿನ್ಸಿಂದ ಏರೋಟ್ ಆಗಿರೋ ಮಿಕ್ಸ್ನ ಮೇಂಟೈನ್ ಮಾಡ್ಕೊಳ್ತಾ ಇರುತ್ತೆ. ಮ್ಯಾಕ್ 1 ಸ್ಪೀಡಲ್ಲಿ, ಅಂದರೆ ಸೌಂಡ್ ಸ್ಪೀಡಲ್ಲಿ ಗ್ರೌಂಡ್ನ ಇಲ್ಲಾಂದರೆ ಬಿಲ್ಡಿಂಗ್ನ ಒಡೆದಾಕುತ್ತೆ ಅದು. ಇದನ್ನು ಟೆನ್ಸ್ ಸ್ಟೀಲ್ ಮೆಟೀರಿಯಲಿಂದ ತಯಾರಿಸ್ತಾರೆ. ಅಷ್ಟು ಹೈ ಸ್ಪೀಡಲ್ಲಿ, ಅಷ್ಟು ಹೈ ಮೆಟೀರಿಯಲಲ್ಲಿ ಅದು ಬಿದ್ದಾಗ 60 ಮೀಟರ್ ಬಿಲ್ಡಿಂಗ್ಗೆ ಚುಚ್ಕೊಂಡು ಹೊಂಟೋಗುತ್ತೆ. ಅದೇ ಗ್ರೌಂಡ್ ಆದರೆ 40 ಮೀಟರಷ್ಟು ಆಳಕ್ಕೆ ಹೊಂಟೋಗುತ್ತೆ.
ಇದು ಅಂಡರ್ಗ್ರೌಂಡ್ ಹೋಗೋವರೆಗೂ ಅದು ಫ್ಯೂಸ್ ಸ್ಟಿಕ್ಕರ್ ಆಗದೆ ಇರೋಂಗೆ ನೋಡ್ಕೊಳ್ಳುತ್ತೆ. ಒನ್ಸ್ ಒಳಗಡೆ ಹೋದ್ಮೇಲೆ ಅದು ಸ್ಟಿಕ್ಕರ್ ಆಗಿ ಬ್ಲಾಸ್ಟ್ ಆಗುತ್ತೆ. ಹಿಂಗೆ ಅಮೇರಿಕ ಇರಾನ್ನ ಅಂಡರ್ಗ್ರೌಂಡ್ ಫೆಸಿಲಿಟಿನ ನಾಶ ಮಾಡ್ತಾ ಇದೆ. ಇರಾನ್ ಕೂಡ ತನ್ನಲ್ಲಿರೋ ಜೆಟ್ಗಳನ್ನೆಲ್ಲ ಬಿಟ್ಟು ಅಮೇರಿಕದ ಜೆಟ್ಗಳನ್ನ ನಾಶ ಮಾಡ್ತಾ ಇದೆ. ಇದರಿಂದ ಎರಡೂ ದೇಶಗಳಿಗೂ ತುಂಬ ನಷ್ಟ ಆಗೋ ಸಾಧ್ಯತೆ ಇದೆ. ಇದರಿಂದ ಪರಿಣಾಮಗಳು ಏನೇನಾಗುತ್ತೆ ಅಂದರೆ, ಪೆಟ್ರೋಲ್ ಡೀಸೆಲ್ ಬೆಲೆ ಎಲ್ಲ ತುಂಬ ಅಂದರೆ ತುಂಬ ಜಾಸ್ತಿ ಆಗುತ್ತೆ. ಅಮೇರಿಕ ದೇಶದವರು ಒಂದು ಏರ್ಕ್ರಾಫ್ಟ್ ತಗೊಂಡಿದ್ದಾರೆ, ಅದು ತುಂಬ ಎಕ್ಸ್ಪೆನ್ಸಿವ್. ಅದು ಎಷ್ಟು ಅಂದರೆ $2.1 ಬಿಲಿಯನ್ ಅಷ್ಟು ಎಕ್ಸ್ಪೆನ್ಸಿವ್ ಆಗಿರೋ ಜೆಟ್ನ ತಗೊಂಡಿದ್ದಾರೆ. ಅದರಿಂದ ಅವ್ರಿಗೆ ಇರಾನ್ ಮೇಲೆ ದಾಳಿ ಮಾಡೋಕ್ಕೆ ತುಂಬ ಸುಲಭ ಆಗ್ತಾ ಇದೆ. ಇರಾನ್ ಕೂಡ ತುಂಬ ಎಕ್ಸ್ಪೆನ್ಸಿವ್ ಆಗಿರೋ ಜೆಟ್ಗಳನ್ನ ತಗೊಂಡು ಅಮೇರಿಕ ಮೇಲೆ ದಾಳಿ ಮಾಡ್ತಾ ಇದ್ದಾವೆ. ಎರಡೂ ದೇಶಗಳು ನ್ಯೂಕ್ಲಿಯರ್ ವೆಪನ್ಸ್ ಇಂದ ದಾಳಿಗಳು ಮಾಡ್ತಾ ಇದೆ. ಮತ್ತೆ ಇಲ್ಲಿ ಇನ್ನೊಂದೇನು ಅಂದ್ರೆ, ಎರಡೂ ದೇಶಗಳು ತುಂಬಾನೇ ಸ್ಟ್ರಾಂಗ್ ಇದೆ. ಈ ಯುದ್ಧ ಯಾವಾಗ ನಿಲ್ಲುತ್ತೆ ಅನ್ನೋದು ಗೊತ್ತಿಲ್ಲ ಇನ್ನೂ. ನಮಗೆ ಇಲ್ಲಿವರೆಗೂ ಸಿಕ್ಕಿರೋ ಮಾಹಿತಿ ಇಷ್ಟು. ನಾನು ಇನ್ನಷ್ಟು ವಿಡಿಯೋಗಳನ್ನ ಮಾಡ್ತೀನಿ, ಹೊಸ ಹೊಸ ವೀಡಿಯೋಸ್ಗಳನ್ನ. ನನ್ನ ವೀಡಿಯೋಸ್ ನಿಮಗೆ ಬರಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಫಸ್ಟು ನಿಮಗೆ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮರಿಬೇಡಿ.